ನಮಸ್ಕಾರ ಸ್ನೇಹಿತರೆ, Gayatri Hobbies ಚಾನೆಲ್ಗೆ ನಿಮಗೆಲ್ಲ ಸ್ವಾಗತ. ನಾವಿವತ್ತು ಗೋಲ್ಡನ್ ಟೆಂಪಲ್ಗೆ ಬಂದಿದ್ದೀವಿ. ಇದು ಕ್ಯೋಟೋದಲ್ಲಿರೋದು. ನಾವು ನಮ್ಮ ಹೋಟೆಲ್ ಇದ್ದಿದ್ದು ಒಸಾಕಾದಲ್ಲಿ. ಸೊ ಅಲ್ಲಿಂದ ಇಲ್ಲಿ ಬರೋದಕ್ಕೆ ನಾವು ಟ್ಯಾಕ್ಸಿಯನ್ನು ಬಳಸ್ಕೊಂಡಿದ್ದೀವಿ. ಟ್ರೈನಲ್ಲಿ ಕೂಡ ಬರ್ಬೋದು, ಬಟ್ ಟೈಮ್ ತುಂಬ ಜಾಸ್ತಿ ತೊಗೊಳತ್ತೆ ಮತ್ತು ನಮಗೆ ಸ್ವಲ್ಪ ಜಾಸ್ತಿ ಜಾಗ ಓಡಾಡಬೇಕು ಅಂತ ಇತ್ತು. ಸೊ ಟ್ಯಾಕ್ಸಿನೇ ತೊಗೊಳ್ಳೋಣ ಅಂತ ಟ್ಯಾಕ್ಸಿ ತೊಗೊಂಡ್ವಿ. ಆದರೆ ಇಲ್ಲಿ ಟ್ಯಾಕ್ಸಿಗಳು ತುಂಬ ದುಬಾರಿ, ಸೊ ಅದು ನೋಡ್ಕೊಂಡು ತೊಗೋಬೇಕು. ಆದರೂ ಏನು ಮಾಡೋಕ್ಕಾಗಲ್ಲ ಅಂತ ನಾವು ಟ್ರಿಪ್ಪಿಗೆ ಬಂದಿದ್ದೀವಿ ಅಂತ ಹೇಳಿ ದುಡ್ಡೆಲ್ಲ ನೋಡ್ತಿರೋಕ್ಕಾಗಲ್ಲ ಇವಾಗ ಸದ್ಯಕ್ಕೆ. ಒನ್ ಡೇ ನಮಗೆ ಆದಷ್ಟು ನೋಡಬೇಕು ಅಂತ ನಾವು ಇಲ್ಲಿ ಕ್ಯೋಟೋದಲ್ಲಿ ಒಂದು ಮೂರ್ನಾಲ್ಕು ಪ್ಲೇಸಸ್ ನೋಡೋಕ್ಕೆ ಅಂತ ಬಂದಿರೋದು. ಫಸ್ಟ್ ಇಲ್ಲಿ ಗೋಲ್ಡನ್ ಟೆಂಪಲ್ ನೋಡೋಕ್ಕೆ ಅಂತ ಬಂದಿದ್ದೀವಿ. ಇಲ್ಲಿ ಅವರು ಇದಕ್ಕೆ ಕಿಂಕಾಕುಜಿ ಅಂತ ಕರೀತಾರೆ, ಅಫಿಷಿಯಲ್ ಆಗಿ ರೊಖಾನ್ಜಿ ಅಂತಲೂ ಕರೀತಾರೆ. ಇದು ಒಂದು ಝೆನ್ ಬುದ್ಧಿಸ್ಟ್ ಟೆಂಪಲ್ ಕ್ಯೋಟೋದಲ್ಲಿರೋದು, ಜಪಾನ್. ಇಲ್ಲಿ ಒಳಗಡೆ ಹೋಗೋದಕ್ಕೆ ನಾವು ಟಿಕೆಟ್ಸನ್ನು ತಗೋಬೇಕು. ಅಡಲ್ಟ್ಸಿಗೆ ಫೈವ್ ಹಂಡ್ರೆಡ್ ಯೆನ್ ಮತ್ತು ಮಕ್ಕಳಿಗೆಲ್ಲ ತ್ರೀ ಹಂಡ್ರೆಡ್ ಯೆನ್. ನನಗೆ ಸಿಕ್ಸ್ಟೀನ್ ಇಯರ್ಸ್ ಆಗಿರೋದ್ರಿಂದ ನಾನು ಕೂಡ ಅಡಲ್ಟಲ್ಲೇ ಬರ್ತೀನಿ. ಎಲ್ಲ ಕಡೆ ನಾವು ಎಲ್ಲೆಲ್ಲಿ ಹೋಗ್ತೀವೋ ಟಿಕೆಟ್ ತೊಗೊಳ್ಳೋದು ಆಗಲಿ ಅಥವಾ ಟ್ರೈನ್ ಎಲ್ಲ ಕಡೆ ನನ್ನ ಅಡಲ್ಟ್ ಲಿಸ್ಟಲ್ಲೇ ಬರ್ತೀನಿ ನಾನು. ಸಿಕ್ಸ್ಟೀನ್ ಇಯರ್ಸ್ ಅಬೋ ಎಲ್ಲ ಅಡಲ್ಟು, ಅದ್ರ ಕೆಳಗಡೆ ಎಲ್ಲ ಮಕ್ಕಳು ಇದ್ರಲ್ಲಿ ಬರ್ತಾರೆ. ಸೊ ಅವರಿಗೆಲ್ಲ ತ್ರೀ ಹಂಡ್ರೆಡ್ ಯೆನ್. ಇಲ್ಲಿ ಒಳಗಡೆ ಕೆಲವೊಂದು ರೂಲ್ಸ್ಗಳು ಕೂಡ ಇದೆ. ನಾವು ಫೋಟೋ ಗೀಟೋ ಎಲ್ಲ ತೊಗೋಬೋದು, ಆದರೆ ಯಾರಿಗೂ ಬೇರೆಯವ್ರಿಗೆ ಡಿಸ್ಟರ್ಬ್ ಮಾಡಬಾರ್ದು, ವಿಸಿಟರ್ಸಿಗಾಗಿರ್ಬೋದು ಅಥವಾ ನೋಡೋಕ್ಕೆ ಅಂತ ಬಂದಿರ್ತಾರೆ. ಇಲ್ಲಿ ಗ್ರೂಪ್ ಫೋಟೋಸ್ ಕೂಡ ಅಲೌಡ್ ಇಲ್ಲ, ಯಾಕಂದರೆ ನಾಲ್ಕು ಐದು ಜನ ಎಲ್ಲ ನಿಂತ್ಕೊಂಡು ಫೋಟೋ ತೆಗಿತಿದ್ರೆ ವೇ ಎಲ್ಲ ಬ್ಲಾಕ್ ಆಗುತ್ತೆ ಅಂತ. ಸೊ ಅದು ಅಲೌಡ್ ಇಲ್ಲ. ಬೇರೆಯವ್ರಿಗೆ ಸಿಕ್ಕಿದಾಗ ಇದು ಪಾಲಿಟಿಕ್ಸ್ ಮತ್ತು ಕಲ್ಚರ್ ಟ್ರೇಡಿಂಗಿಗಾಗಿ ಯೂಸ್ ಮಾಡ್ತಿದ್ರು. ನಾವು ಸತ್ತ ಮೇಲೆ ಇದನ್ನು ಟೆಂಪಲ್ ಮಾಡಿದ್ರು. ಅವನೇ ಹೇಳಿದ್ದ
And then the rocks are the boat, so it's like a
ನಿಮ್ಗೆ ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಇದೇ ಗೋಲ್ಡನ್ ಪೆವಿಲಿಯನ್. ಇದು three storey building. Top two stories ಏನಿದೆ ಇದು ಫುಲ್ ರಿಯಲ್ ಗೋಲ್ಡಿಂದ ಮಾಡಿರೋದು. ಅಲ್ಲಿ ಲೀಫ್ ಇದೆಯಲ್ಲ ಅದು ಪ್ಯೂರ್ ಗೋಲ್ಡೇ. ಆ್ಯಂಡ್ ಸುತ್ತ ನೋಡ್ಬೋದು ಫುಲ್ ನೀರಿದೆ ಮಧ್ಯದಲ್ಲಿರೋದು ಇದ್ರ. ಆದರೆ ಒಂದೇನಪ್ಪ ಅಂದರೆ ಇಲ್ಲಿ ಒಳಗಡೆ ಹೋಗಕ್ಕೆ ಬಿಡಲ್ಲ, ಒಳಗಡೆ ನಾವು ಯಾರೂ ಕೂಡ ಹೋಗೋಕ್ಕಾಗಲ್ಲ, ಆಚೆಯಿಂದನೇ ನೋಡ್ಬೋದು. ಸೊ ನೀವು ಟಿಕೆಟ್ ತೊಗೊಬಂದ್ಬಿಟ್ಟು ಆಚೆ ಎಲ್ಲ ಸುತ್ತಮುತ್ತ ನೋಡಿಕೊಂಡು ಓಡಾಡ್ಕೊಂಡು ಹೋಗ್ಬೋದು, ಬಿಟ್ಟರೆ ಒಳಗೇನು ಹೋಗೋಕೆ ಬಿಡಲ್ಲ, ಅಲೌಡ್ ಇಲ್ಲ ಅದು. ಸುತ್ತ ಫುಲ್ ಮರ ಗಿಡಗಳು, ಆನಂತರ ನೀರು, ಸೀನರಿ ತುಂಬ ಚೆನ್ನಾಗಿದೆ. ಓಡಾಡೋಕ್ಕೆಲ್ಲ ಚೆನ್ನಾಗಾಗತ್ತೆ ಇಲ್ಲಿ. ಒಂದು ಬೆಳಗ್ಗೆ ಎಲ್ಲ ಬಂದರೆ ಒಳ್ಳೆ ಫ್ರೆಶ್ ಏರ್ ಇರುತ್ತೆ, ಇಲ್ಲ ಸಂಜೆ ಬಂದರೆ ಚೆನ್ನಾಗಿರುತ್ತೆ. ಮಧ್ಯಾಹ್ನ ಸ್ವಲ್ಪ ಬಿಸಿಲು, ಸಂಜೆ ಬೆಳಗ್ಗೆ ಎಲ್ಲ ಒಳ್ಳೆ ಗಾಳಿ ಬರ್ತಾ ಇರುತ್ತೆ. ಸೊ ಆವಾಗ ವಾಕ್ ಮಾಡೋಕ್ಕೆಲ್ಲ ಚೆನ್ನಾಗಿರುತ್ತೆ. ಬಟ್ ಆದರೂ ಇಲ್ಲಿಕ್ಕಿಂತ ಇಂಡಿಯಾದಲ್ಲಿರುವಂಥ ಗೋಲ್ಡನ್ ಟೆಂಪಲೇ ಇನ್ನೂ ಚೆನ್ನಾಗಿದೆ ಅಂತ ಅನಿಸ್ತು ನನಗೆ. ಶ್ರೀ ಹರ್ಮಂದಿರ್ ಸಾಹಿಬ್ ಟೆಂಪಲ್ ಏನಿದೆ ಗುರುದ್ವಾರ್ ಪಂಜಾಬಲ್ಲಿ, ಸೊ ಅದೇ ಇನ್ನೂ ಚೆನ್ನಾಗಿದೆಯೇನೋ ಅನಿಸ್ತು. ಬಟ್ ಇಲ್ಲಿ ಕಲ್ಚರ್ ಬೇರೆ, ನಮ್ದು ಕಲ್ಚರ್ ಬೇರೆ. ಬಟ್ ಇಲ್ಲಿ ಜನಕ್ಕೆ ಗೋಲ್ಡನ್ ಟೆಂಪಲ್ ತುಂಬ ಚೆನ್ನಾಗಿದೆ ಅಂತೆಲ್ಲ ಅಂದರು ಡ್ರೈವರ್ ಕೂಡ. ಇಲ್ಲಿ ತುಂಬ ಫೇಮಸ್ ಇದು, ಸಖತ್ತಾಗಿದೆ ನೋಡೋಕ್ಕೆಲ್ಲ ನಿಮಗೆ ತುಂಬ ಖುಷಿ ಆಗುತ್ತೆ ಅಂತ. ನೋಡೋಕೆ ನಿಜ ತುಂಬ ಚೆನ್ನಾಗಿದೆ, ನಂಗೆ ನಿಜ ಇಷ್ಟ ಆಯಿತು, ಇಲ್ಲ ಅಂತ ಹೇಳಲ್ಲ. ಬಟ್ ಇಂಡಿಯಾದಲ್ಲಿ ಇನ್ನೂ ಚೆನ್ನಾಗಿದೆ. ಸೊ ಅವ್ರುಗಳೇನಾದ್ರು ನಮ್ಮ ಕಡೆ ಬಂದರೆ ಅವ್ರು ನೋಡಿಬಿಟ್ರೆ ಫುಲ್ ಖುಷಿ ಆಗಿಬಿಡ್ತಾರೆ.
ಎಲ್ಲ ಫುಲ್ ಎಷ್ಟು ಚಂದ ಮಾಡಿದೆ. ಬೆದರನ್ನ ಕಟ್ ಮಾಡಿ ಕಟ್ ಮಾಡಿ ಅದಕ್ಕೆ ಇದು ಮಾಡಿದ್ದೆ, ಡಿಸೈನ್ ಮಾಡಿದ್ದೆ.
ಬಿದಿರು ಮೋಟ ತಗೊಂಡೋಗ್ತಾರೆ.
ಹತ್ತೋಗ್ಲಕ್ಕ
ಹಾ.
ಅದ್ರ ಮೇಲೆ ಹತ್ತೋಗ್ಲಕ್ಕು ಡಿಸೈನ್ ಮಾಡೋದೆಲ್ಲ ಮಾಡಿದಾಗ ಕಾಣುತ್ತೆ.
ಅದು ಎಂತ ಕನ್ಕೊಂಡು ಹತ್ತೋಪ್ಲ ಅಮ್ಮ ನಂಗೆ ರೂಬಿನ್ ಮೀಟ್ ಮಾಡು.
ಹತ್ತೋಪ್ಲೆ ಅಂದೆ ನೋಡಿ, ಇಲ್ಲಿ ಬಿದ್ರಿಂದ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಈ ಗಿಡನ. ಇದು ಆಕ್ಚುಲಿ ದೊಡ್ಡ ಮರ ಆಗಿತ್ತಕ್ಕು, ಇದು ಕಟ್ಟ, ಇದು ಕಟ್ಟ ಇಲ್ಲಿ ಮಲಗಿಕ್ಕಿದೆ.
ಓ, ಮರ ಬೆಂಡಾಗ ಅಲ್ಲಿ ಬ್ಯಾಂಬೂ ಇದ್ ಮಾಡಿಟ್ಟಿದ್ದಾರಕೋ.
ಹಾ, ಅದಕ್ಕೆ ಸಪೋರ್ಟ್ ಕೊಟ್ಟಿ ಸುತ್ತಲುವ ಈ ತರ ಮಾಹಿತಿದ್ದ ನೋಡ್ಲು ಚಂದ ಕಾಣುತ್ತೆ. ಇಲ್ಲಿ ಟೆಂಪಲ್ ಒಳಗಡೆ ಹೋಗೋ ಹಾಗಿಲ್ಲ, ಸುತ್ತಲೂ ಬಿದ್ರಿಂದ ಈ ತರ ಬೇಲಿ ಮಾಡ್ಬಿಟ್ಟಿದ್ದಾರೆ. ಹೊರಗಡೆಯಿಂದ ನೋಡೋದಷ್ಟೇ. ಇದು ಟೆಂಪಲ್ ಹಿಂಭಾಗ. ಈ ಗೋಲ್ಡನ್ ಟೆಂಪಲ್ ಸುತ್ತಲೂ ನೀರು ಮತ್ತೆ ಗಿಡ ಮರ ಎಲ್ಲ ಇರೋದಕ್ಕೆ ನೋಡೋದಕ್ಕೆ ತುಂಬಾನೇ ಚೆನ್ನಾಗಿದೆ ಇದು. ಈಗ ಟೆಂಪಲ್ ನೋಡ್ಕೊಂಡು ಬಂದ್ವಿ, ಮುಂದೆ ಎಲ್ಲಿಗೆ ಪಯಣ ಅಂತ ನೋಡ್ಬೇಕು. ಇಲ್ಲಿ ದೇವರಿದ್ದಲ್ಲೆಲ್ಲ ಕಾಣಿಕೆ ಹಾಕ್ತಾರೆಲ್ಲ. ಕೆಳಗೆ ಎಕ್ಸಿಟ್ ಆಗಿರೋ ಎಲ್ಲ ಕಡೆ ಒಂದೊಂದು ಶಾಪ್ಗಳಿರುತ್ತೆ ಇಲ್ಲಿ, ಏನಾದ್ರು ಪರ್ಚೇಸ್ ಮಾಡೋರಿಗೆ. ಇದೆಂತ ನಮ್ಮ ಮೇಲ್ಗಡೆ ಹಾಕೋದಲ್ಲ, ನಡೆದು ಹೋಗೋ ಜಾಗ ಎಲ್ಲ ಚಲೋ ಇದ್ದು.
ಹ್ಮ್.
那那往前走啊，人家都走了。
ಭಾರಿ ಶಾಪಿಂಗ್ ಮಾಡ್ತಾರೆ. ತಿಂಬಂದ್ರೆ ತಿಂತೇವೆ.
ಅದ್ ಎಲ್ಲ ಡ್ರಿಂಕ್ಸ್ ಗಿಂಕ್ಸ್ ಎಲ್ಲ ಇದ್ದ ಜಾಗ ಇದು.
ದೇವಸ್ಥಾನದಲ್ಲಿ
ಅದೆಲ್ಲ ಪಾರ್ಟಿ ಮಾಡ್ತಾ.
ದೇವಸ್ಥಾನದಲ್ಲಿ ದೇವರೇ ಇಲ್ಲಿ ನಿಜ ದೇವಸ್ಥಾನದ ಫೀಲಿಂಗ್ ಗೊತ್ತಿಲ್ಲ ಅಮ್ಮ. ನಮ್ಗಳು ಇಂಡಿಯಾದಲ್ಲಿ ಇಪ್ಪ ಫೀಲಿಂಗೇ ಬೇರೆ, ಇಲ್ಲೇ ಬೇರೆ.
ಇಲ್ಲಿ ದೇವರು ಇದು ಕಾಣಿಸ್ತಿಲ್ಲ ಎಂತದಿಲ್ಲ, ಎಲ್ಲ ಶೂ ಎಲ್ಲ ಹಾಕೊಂಡು ಚಪ್ಪಲ್ ಹಾಕೊಂಡ ಹೋಗ್ತು.
ದೇವ್ರು ಕಾಣಿಸ್ತಿಲ್ಲ. ಇಲ್ಲಿ ಒಂಥರ ಯಾವ್ದೋ ಒಂದು ನಾರ್ಮಲ್ ಯಾವ್ದೋ ಒಂದು ಬಿಲ್ಡಿಂಗಿಗೆ ಬಂದಂಗ ಅನ್ಸ್ತು ಬಿಟ್ರೆ ಆ ಸ್ಪಿರಿಚುವಲ್ ಫೀಲಿಂಗ್ ಎಲ್ಲ
ಹ್ಮ್ ಆದ್ರೆ ಇಲ್ಲಿ ಹೂವು ಈ ತರ ನೇಚರ್ ಇದೆಲ್ಲ ಚ ನೇಚರ್ ನಮ್ ದೇಶದಲ್ಲೂ ಚಂದ ಇದ್ದು.
ಇಲ್ಲಿ ಸ್ವಲ್ಪ ಬೇರೆ ತರ.
ಇಲ್ಲಿ ಸಿಟಿ ಎಲ್ಲ ನೋಡೋದು ಮಸ್ತ್ ಇದ್ದು ನೋಡಿ. ಇಲ್ಲಿದ್ದಲ್ಲ ದೇವಸ್ಥಾನ, ಇಲ್ಲೊಂದ್ ದೇವಸ್ಥಾನ ಇದ್ ನೋಡಿ ಎದುರಿಗೆ. ಇದು ಹಳೆಯ ದೇವಸ್ಥಾನ ಅನ್ಸುತ್ತೆ. ಇಲ್ಲೂ ಹೋಗ್ಕೊಳಕ್ ಅಡ್ಡಿಲ್ಲ ಎಲ್ಲ.
ಇಲ್ಲಿ ಶೂ ಬಿಡಿ
ಇಲ್ಲಿ ಶೂ ಎಲ್ಲ ಹಾಕೊಂಡು ಹೋಗ್ತಾ ಇದ್ದ.
ಕೆಲವೊಂದ್ ಹಂಗೆ ಕೆಲವೊಂದ್ ಒಂದೆರಡ್ ಮೂರಕ್ಕೆ ಶೂ ತೆಗ್ಕೊಂಡ್ ಒಳಗ್ ಹೋಗ್ತಿತ್ತು. ಅದು ಸ್ವಲ್ಪ ಶಾಂತವಾಗಿತ್ತು ಮತ್ತೆ ಅಲ್ಲಿ ಇದು ಬೇರೆ.
ಇಲ್ಲಿ ಊದ್ಬತ್ ಕಡ್ಡಿ ಎಲ್ಲ ಹಚ್ತಿದ್ವಲ್ಲ,
ಹಾ, ಸೆನ್ಸೋಜಿ ಟೆಂಪಲ್ ಚಲೋ ಇತ್ತು.
ಎಲ್ಲ ಪೂಜೆ ಎಲ್ಲ ಮಾಡ್ತಿದ್ದ, ಕಡ್ಡಿ ಎಲ್ಲ ಹಚ್ಚಿ.
ಹಾ.
ಈ ಟೆಂಪಲ್ ಅಲ್ಲಿ ಇಲ್ಲೆಲ್ಲ ಕ್ಯಾಂಡಲ್ ಹಚ್ಚಿಟ್ಟಿದ್ದಾರೆ. ಹಾ, ಇಲ್ಲಿ ಮುಂದಿರೋದು ಕಾಣಿಕೆ ಡಬ್ಬ ಇದು ನೋಡಿ. ಇಲ್ಲೆಲ್ಲ ಬಂದವರು ಗಂಟೆ ಬಡದಾಗೆ ಬಡಿತಾರೆ ಎಲ್ಲ. ಜೋರಾಗಿ ಬಡಿದ್ರೆ ಸೌಂಡ್ ಬರತ್ತೆ ಇಲ್ಲೂನು. ಹಾಗೆ ನಾವು ಇಷ್ಟೆಲ್ಲ ದೇವಸ್ಥಾನಕ್ಕೆ ಹೋಗಿದ್ವಲ್ಲ, ಅದೇ ತರ ಇಲ್ಲಿ ಅವ್ರ ಮನ್ಸಲ್ಲಿ ಏನಿದೆಯೋ ಅದನ್ನೆಲ್ಲ ಕೇಳ್ಕೊಳ್ತಾರೆ. ಅವರಿಗೆ ಒಳ್ಳೇದಾಯ್ತು ಅಂದ್ರೆ ಅದನ್ನ ತಕೊಂಡ್ ಹೋಗ್ತಾರೆ, ಅವ್ರು ತಗೊಂಡಿರೋ ಕಾರ್ಡ್ನ. ಇಲ್ಲ ಅಂದ್ರೆ ಅದೇ. ಇಲ್ಲಿ ಎಲ್ಲ ದೇವಾಲಯಗಳು ಹೆಚ್ಚಾಗಿ ಒಂದೇ ತರ ಇದೆ ನೋಡೋದಿಕ್ಕೆ. ಈ ದೇವಸ್ಥಾನದ ಸುತ್ತಲಿನ ನೇಚರ್ ನೋಡೋದಿಕ್ಕಂತೂ ತುಂಬಾನೇ ಚೆನ್ನಾಗಿದೆ ಮಾತ್ರ. ಸುತ್ತಲೂ greenery greenery, different different type ಗಿಡಗಳು, ಗಿಡ ಮರಗಳು. ಹಾಗೆ ಎಷ್ಟೇ ಓಡಾಡಿ ಎಲ್ಲಾ ಕಡೆ ನೀಟಾಗಿ ಕ್ಲೀನ್ ಆಗಿರತ್ತೆ ಮಾತ್ರ. ಎಲ್ಲಾ ಕಡೆನೂ ಕ್ಲೀನಾಗಿ ಇಟ್ಟಿರ್ತಾರೆ. ಇಲ್ಲಿ ಕಸ ಎಸೆಯೋದು, ಪ್ಲಾಸ್ಟಿಕ್ ಎಸೆಯೋದು ಆ ಥರ ಎಲ್ಲ ಎಲ್ಲೂ ನಿಮ್ಗೆ ನೋಡೋದಿಕ್ ಸಿಗಲ್ಲ ಇಲ್ಲಿ. ಅದು ತುಂಬಾ ಖುಷಿ ಕೊಡುವಂತ ವಿಷಯ.
ನಾವು ಕೂಡ ಅಷ್ಟೇ, ಏನೇ ತಕೊಳ್ಳಿ ಏನೇ ತಿನ್ಲಿ ಒಂದು ಕವರ್ ಇಟ್ಕೊಂಡ್ಬಿಟ್ಟಿರ್ತೀವಿ ಬ್ಯಾಗಲ್ಲಿ. ಅದೆಲ್ಲ ಕವರಲ್ಲಿ ಹಾಕೊಂಡು ತಗೊಂಡೋಗಿ ಎಲ್ಲಿ ಡಸ್ಟ್ಬಿನ್ ಇರುತ್ತೋ ಅಲ್ಲಿ ತಗೊಂಡೋಗಿ ಹಾಕ್ತೀವಿ. ಈಗ ಇಲ್ಲಿಂದ ಹೊರಡೋಣ. ಇವಾಗ ನಾವು ಬರುವಾಗ ಒಂದು ವೆಜ್ ಹೋಟೆಲ್ ನೋಡ್ಕೊಂಡು ಬಂದಿದ್ವಲ್ಲ, ಇಂಡಿಯನ್ ಹೋಟೆಲು, ಈಗ ಅಲ್ಲಿಗೆ ಹೊರಡ್ತಾ ಇದ್ದೀವಿ. ಇವತ್ತಿನ ವ್ಲಾಗನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ಎಲ್ಲಿಗೆ ಹೋಗ್ತೀವಿ ಅನ್ನೋದನ್ನ ನೆಕ್ಸ್ಟ್ ವ್ಲಾಗಲ್ಲಿ ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ಇಷ್ಟ ಆಗಿದ್ರೆ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವ್ರ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ, ಹಾಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಇನ್ನೊಂದು ವ್ಲಾಗ್ ಜೊತೆಗೆ ನಿಮ್ಮನ್ನು ಭೇಟಿಯಾಗ್ತೀನಿ.